ಕಾರ್ಮಿಕ ಇಲಾಖೆಯಲ್ಲಿ ಭಾರಿ ಭ್ರಷ್ಟಾಚಾರ ನಡೆಯುತ್ತಿದೆ, ಮುಖ್ಯಮಂತ್ರಿಗಳೇ ಮೊದಲು ತಡೆಯಿರಿ, ಉಮೇಶ್ ಹಾವರಗೇರಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕಾರ್ಮಿಕ ಇಲಾಖೆ ಸಚಿವರಾದ ಸಂತೋಷ್ ಲಾಡ್ ಅವರು, ಭಾರಿ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ. ಸುಮಾರು ಎಂಟು ಸಾವಿರದ ಐನೂರು ಸಾವಿರ ಕೋಟಿ ಹಣ ಭ್ರಷ್ಟಾಚಾರ ಆಗಿದೆ. ಅದರಲ್ಲಿ ಬಿಜೆಪಿ ಪಕ್ಷದ ಕೆಲವರು ಭಾಗಿಯಾಗಿದ್ದಾರೆ. ಹಾಗಾಗಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತುತ್ತಿಲ್ಲ ಎಂದು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರು ನೇರವಾಗಿ ಆರೋಪಿಸಿದರು. ಸೆಪ್ಟೆಂಬರ್ ಒಂದರಿಂದ ಒಂದು ತಿಂಗಳು ಕಾರ್ಮಿಕ ಇಲಾಖೆ ಸಚಿವರ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashoka Hugar, N K S T V four news, Gadag.
ಇದನ್ನ ಮಾಡಿದ್ವಿ, ಈ ಬೈಲ ಮಾಡಿದ್ವಿ. ಏನೇನು ಕೊಡಬೇಕು, ಯಾವ ಅನು ವಲಯದಲ್ಲಿ ಯಾವ ಕೆಲಸ ಮಾಡೋಂಥವ್ರಿಗೆ ಏನು ಕೊಡಬೇಕು ಅಂತ ಹತ್ತೊಂಬತ್ತು ಬೆನಿಫಿಷರಿಗಳನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಕಲ್ಯಾಣ ಮಂಡಳಿ ಸದುದ್ದೇಶ. ಆದರೆ ಇಲ್ಲಿವರೆಗೂ ಕೇವಲ ಬರ ಹನ್ನೊಂದು ಬೆನಿಫಿಷರಿಗಳನ್ನ ಕೊಟ್ಟಿದ್ದಾರೆ. ಇನ್ನೂ ಎಂಟು ಬೆನಿಫಿಷರಿಗಳನ್ನ ಮರೆಮಾಚಿದ್ದಾರೆ ರಾಜ್ಯದ ಸರ್ಕಾರ ಮತ್ತು ಕಾರ್ಮಿಕ ಮಂತ್ರಿಗಳು. ಅದನ್ನು ಸಾಕಷ್ಟು ಬಾರಿ ಮನವರಿಕೆ ಮಾಡಿದ್ದೀವಿ, ಸರ್ಕಾರಕ್ಕೆ ಗಮನ ಹರಿಸ್ತಾ ಇಲ್ಲ. ನಾವು ಭಾಳಷ್ಟು ವಿನಂತಿ ಮಾಡಿಕೊಂಡಿದ್ವಿ, ಕೇಳ್ತಾ ಇಲ್ಲ. ಇವತ್ತು ಸರಿಸುಮಾರು ಎರಡು ಸಾವಿರದ ಏನು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಇವತ್ತು ಅದೇನೋ ಇಮ್ಯುನಿಟಿ ಪವರ್ ಕಿಟ್ಟು ಅಂತೇಳಿ ಜಿಲ್ಲೆಗೆ ಐನೂರು ಕೊಡ್ತಾರೆ. ಆಮೇಲೆ ಟೂಲ್ ಕಿಟ್ಟು ಅಂತೇಳಿ ಜಿಲ್ಲೆಗೆ ಐನೂರು ಕೊಡ್ತಾರೆ. ಒಂದು ನಿಮಗೆ ಎಕ್ಸಾಂಪಲ್ ಕೊಡೋದಾದ್ರೆ ನಮ್ಮ ಗದಗ ಜಿಲ್ಲೆ, ಗದಗು ತಾಲೂಕಿನಲ್ಲಿ ಇಪ್ಪತ್ತ ಐದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ರೋಣದಲ್ಲಿ ಮೂವತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ಮುಂಡ್ರಿಗಿ ಒಳಗ ಹದಿನೆಂಟು ಸಾವಿರದ ನಾನ್ನೂರ ನಲವತ್ತ್ಮೂರು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ಸಿರಹಟ್ಟಿಯಲ್ಲಿ ಇಪ್ಪತ್ತೇಳು ಸಾವಿರದ ಏಳ್ನೂರ ಹನ್ನೊಂದು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ನರಗುಂದ ಹತ್ತು ಸಾವಿರದ ಆರುನೂರ ಎಂಬತ್ತೇಳು ಕಾರ್ಡುಗಳು ನೋಂದಣಿ ಆಗಿದ್ದಾವೆ. ಒಟ್ಟು ಒಂದು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಮೂವತ್ತೈದು ಕಾರ್ಡುಗಳು ನೋಂದಣಿಗೊಂಡಿದ್ದವು ಗದಗ ಜಿಲ್ಲೆ ಒಳಗೆ. ಬಟ್ ಇವ್ರು ಕೊಡ್ತಿರ್ತಕ್ಕಂಥದ್ದು ಐನೂರು ಕಿಟ್ಟು. ಯಾವ ಮನದಂಡದ ಮೇಲೆ ಈ ಒಂದು ಲಕ್ಷದ ಮೂವತ್ ಹದಿಮೂರು ಸಾವಿರದ ಏಳ್ನೂರ ಮೂವತ್ತೈದು ಜನರಲ್ಲಿ ಈ ಐನೂರು ಜನ ಫಲಾನುಭವಿಗಳು ಇವ್ರು ಆಯ್ಕೆ ಮಾಡ್ತಾರೆ ಅಂತಕ್ಕಂಥ ಸ್ಪಷ್ಟತೆ ಇಲ್ಲ. ಯಾರಿಗೆ ಕೊಡ್ತಾರೆ? ಅದಕ್ಕೆ ನಾವ್ ಹೇಳ್ತಾ ಇದೀವಿ, ಇದೆಲ್ಲ ಒಂದು ಕಮಿಷನ್ ಬೊಕ್ಕಸ್ಕಾಗಿಲ್ಲ, ಬೊಕ್ಕಸ್ ತುಂಬಿಸ್ಕೊಳ್ಳೋ, ತಮ್ಮ ವೈಯಕ್ತಿಕ ಬೊಕ್ಕಸ್ ತುಂಬಿಸ್ಕೊಳ್ಳೋಕ್ಕಾಗಿಲ್ಲ, ಇದರಲ್ಲಿ ದುಡ್ಡನ್ನ ಜಾಸ್ತಿ ನಾವು ಮಾಡಿ ನಮ್ಮ ಜೋಬನ್ನ ತುಂಬಿಸ್ಕೋಬಹುದು, ನಮ್ಮ ಹಿಂಬಾ ಹಿಂಬಾಲಕರಿಗೆ ತೃಪ್ತಿ ಪಡಿಸ್ಬೋದು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಈ ಕಿಟ್ಗಳನ್ನ ಖರೀದಿ ಮಾಡೋ ಪ್ರಕ್ರಿಯೆಯನ್ನ ಈ ರಾಜ್ಯದ ಕಾರ್ಮಿಕ ಮಂತ್ರಿಗಳು ಈ ಕೂಡಲೇ ರದ್ದು ಮಾಡಬೇಕು. ರದ್ದು ಮಾಡೋದ್ರ ಜೊತೆಗೆ ನಮಗೆ ಏನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಎಜುಕೇಶನ್ ಸಹಾಯಧನ ನಿಲ್ಲಿಸ್ಕೊಂಡಿದ್ದೀರಿ, ಹಾಸ್ಪಿಟಲ್ ಸಹಾಯಧನ ನಿಲ್ಲಿಸ್ಕೊಂಡಿದ್ದೀರಿ, ಪೆನ್ಷನ್ ನಿಲ್ಲಿಸ್ಕೊಂಡಿದ್ದೀರಿ. ಆಮೇಲೆ ಹಳೆ ಎಲ್ ಒ ಡಿ ಕಾರ್ಡ್ ಎರಡ್ ಸಾವಿರದ ಆರು ಏಳರಲ್ಲಿ ಕೈ ಬರದ ಕಾರ್ಡ್ಗಳು ಅವನ್ನೆಲ್ಲ ಹೇಳ್ದೆ ಕೇಳ್ದೇನೆ ಸಲಹಾ ಸಮಿತಿ ಸಭೆಯಲ್ಲಿ ಅದನ್ನ ಚರ್ಚೆ ತಗೊಳ್ದೇನೆ ರದ್ದು ಮಾಡಿದಿರಿ. ಅದನ್ನ ಪುನರ್ ಅದನ್ನ ರದ್ದನ್ನ ರದ್ದತಿಯನ್ನು ಆದೇಶವನ್ನು ವಾಪಸ್ ಪಡೆದು ಆ ಮ್ಯಾನುವಲ್ ಕಾರ್ಡ್ಗಳನ್ನ, ಕೈಬರ ಕಾರ್ಡ್ಗಳನ್ನ ಮತ್ತೆ ಇದೊಂದು ಬಾರಿ ನಮಗೆ ನವೀಕರಣ ಮಾಡ್ಕೊಳ್ಳೋಕೆ, ಆನ್ಲೈನ್ ನವೀಕರಣ ಮಾಡ್ಕೊಳ್ಳೋದಕ್ಕೆ ಈ ಕಲ್ಯಾಣ ಮಂಡಳಿ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಾಯ. ಮತ್ತು ಏನು ನಮಗೆ ಎಜುಕೇಷನ್ನು ಸಹಾಯಧನ ಅಥವಾ ಇತರೆ ಸಹಾಯಧನಗಳು ಏನಿದಾವೆ, ನರ್ಸರಿಯಿಂದ ಐದು ಸಾವಿರ ರೂಪಾಯಿ ಇದೆ, ಯಥಾಸ್ಥಿತಿ ಅದನ್ನು ಕಾಪಾಡಬೇಕು. ಹೈಯರ್ ಎಜುಕೇಷನ್ವರೆಗೂ ಮೂರು ಲಕ್ಷ ಒಬ್ಬ ಮನುಷ್ಯನಿಗೆ, ಒಬ್ಬ ಕಾರ್ಡ್ದಾರ ಮಕ್ಕಳಿಗೆ ಎರಡು ಮಕ್ಕಳಿಗೆ ಆರು ಲಕ್ಷ ರೂಪಾಯಿ ಸಿಗಬೇಕು ಒಂದು ವರ್ಷ ಪೂರ್ತಿ ಹೈಯರ್ ಎಜುಕೇಷನ್ ಮಾಡೋದು. ಬಿ ಎ ಬಿ ಎಡ್ ಅಥವಾ M A B Ed, M S C ಈ ಥರ ಏನೇ ಮಾಡಿದ್ರು ಕೂಡ ನರ್ಸ್ ಅಂತ ಯಾವುದೋ ಒಂದು ಇಲಿ ಹಿಡಿಯೋದ್ರ ಬದಲು ಹೆಗ್ಗಣಗಳನ್ನ ಹಿಡಿಯೋ ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತು ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿ ಹಗರಣ ನಡೆದಿರ್ತಕ್ಕಂಥದ್ರಲ್ಲಿ ಭಾಗ್ಯಸ್ಥರಲ್ಲಿ ಬಿಜೆಪಿಗರು ಇದ್ದಾರೆ, ಅಂದ್ರೆ ಬಿಜೆಪಿ ಮಂತ್ರಿನೂ ಇದ್ದಾರೆ. ಅದು ಸತ್ಯ ಬಯಲಿ ಬರ್ತೈತೆ ಅಂತೆಲ್ಲ ನಾವು ಅದನ್ನು ಸುದ್ದಿ ಎತ್ತಾ ಇಲ್ಲ. ನಾವು ಲಿಖಿತವಾಗಿ ಕೊಟ್ಟಿದ್ದೀವಿ ರಾಜ್ಯದ ಕೆಲವರು ಶಾಸಕರುಗಳಿಗೆ, ಆಡಳಿತ ಪಕ್ಷದ ಶಾಸಕರುಗಳಿಗೆ, ಬಿಜೆಪಿ ವಿರೋಧ ಪಕ್ಷದ ನಾಯಕರುಗಳಿಗೆ ನಾವು ಲಿಖಿತವಾಗಿ ಕೊಟ್ಟಿದ್ದೀವಿ, ಹಿಂಗಿಂಗೆ ಆಗಿದೆ ಅಂತೇಳಿ. ಇವತ್ತಿನವರೆಗೂ ಅದ್ರ ಸಲ್ಲೆ ಎತ್ತಕ್ಕೆ ವಿಧಾನಸಭೆ ಒಳಗೆ ಆಡಳಿತ ಪಕ್ಷದವ್ರಿಗೂ ಸ್ಥೈರ್ಯ ಇಲ್ಲ, ವಿರೋಧ ಪಕ್ಷದವ್ರಿಗೂ ಸ್ಥೈರ್ಯ ಇಲ್ಲ. ಕಾರಣ ಅದನ್ನು ನಾನು ಬಿಟ್ಟು ನೀನು ಬಿಟ್ಟು ನೀನು ಯಾರು ಅನ್ನಂಗೆ ಇಬ್ಬರು ಅವರೇ ಅಂತೇಳಿ ಇವರು ಸಹಪಾಠಿಗಳಾಗಿ ಈ ಭ್ರಷ್ಟಾಚಾರದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಇವ್ರನ್ನ ಯಾವ ರೀತಿ ನಾವು ಹಿಮ್ಮೆಟ್ಟಿಸ್ಬೇಕು ಅಂತೇಳಿ ಕೂಡ ಯೋಚನೆ ಮಾಡಬೇಕಾಗ್ತದೆ. ಈ ಹಿಂದೆ ನಾವು ಹೇಳಿದಾಗೆ ಇವರಿಗೆ ನಾವು ಭಾಳಷ್ಟು ಸೂಕ್ಷ್ಮವಾಗಿ ಹೇಳಿದ್ದೀವಿ ಕಾರ್ಮಿಕ ಮಂತ್ರಿ ವಿಚಾರಗಳ ಬಗ್ಗೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದೀವಿ. ಆದರೂ ಅವ್ರು ಯಾರೂ ಕ್ರಮವನ್ನು ಕೈಗೊಂಡಿಲ್ಲ. ತಡೆದ ಹೋದರೆ ನಾನು ಆಗಲೇ ಹೇಳಿದಾಗೆ ನಾವು ಧಾರವಾಡ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ವಿಷಯದ ಬಗ್ಗೆ ನಮ್ಮ ಕಟ್ಟಡ ಕಟ್ಟು ಕಲ್ಲುಡ ಕ್ವಾರಿ ಕಾರ್ಮಿಕರ ಸಂಘದ ರಾಜ್ಯದ ಕಾರ್ಯಾಧ್ಯಕ್ಷರು, ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎ ಎಸ್ ಪೀರ್ಜಾದೆ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.